Welcome back to Success Academy Jamkhandi. This is Ramesh Pujari, dear students. This is Ramesh Pujari. Am I audible, dear students? ನಾನು ವಾಯ್ಸ್ ಎಲ್ಲರೂ ಕೇಳ್ತಾ ಇದ್ರೆ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ. ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ. 2026ರಲ್ಲಿ ನಡೆಯುವಂತಹ CTET ಪರೀಕ್ಷೆಯ ಒಂದು ನೋಟಿಫಿಕೇಶನ್ ಔಟ್ ಆಗಿದೆ ಗೈಸ್. ನೋಟಿಫಿಕೇಶನ್ ಔಟ್ ಆಗಿದೆ. ಸೊ ಯಾರ್ಯಾರು KVS ಅಂತ ಎಕ್ಸಾಮ್ಸ್ಗಳಲ್ಲಿ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗಳಲ್ಲಿ ಅಥವಾ ಯಾವುದಾದ್ರೂ ಒಂದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿರುವಂಥ ಎಜುಕೇಷನಲ್ ಡಿಪಾರ್ಟ್ಮೆಂಟ್ನಲ್ಲಿ ನೀವೇನಾದ್ರು ಜಾಬ್ ಮಾಡಬೇಕು ಅನ್ನುವಂಥ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದರೆ ನಿಮ್ಮೆಲ್ಲರಿಗೂ ಇದೊಂದು ಒಳ್ಳೆಯ ಅವಕಾಶ. ನೀವೇನಾದರೂ CTET ಪರೀಕ್ಷೆಯನ್ನು ಪಾಸ್ ಮಾಡಿದ್ದೆ ಆದರೆ ಒಂದು ಅತ್ಯುನ್ನತವಾದಂತಹ ಕೇಂದ್ರ ಸರ್ಕಾರದಲ್ಲಿ ಬರುವಂತಹ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ನೀವು ಒಂದಾಗ್ಬೋದು, ನೆನಪಿರಲಿ, ಒಬ್ಬರಾಗ್ಬೋದು. ಹಾಗಾದರೆ ಸರ್, ಈ ಒಂದು ವೇದಿಕೆ ನಮ್ಮೆಲ್ಲರಿಗೂ ನಡೆಯುತ್ತಾ? ನಾವು ಕನ್ನಡ ಮಾಧ್ಯಮದವರಿದ್ದೀವಿ, ನಮಗೆ ಇದು ಡಿಫಿಕಲ್ಟ್ ಆಗುತ್ತೆ. ಯಾಕಂತಂದರೆ ಕೆಲವೊಂದು ಕಡೆ ಎಲ್ಲ ಕಡೆಯಲ್ಲಿ ಇಂಗ್ಲೀಷ್ ಮಾಧ್ಯಮ ಇರೋದ್ರಿಂದ ಹಾಗೂ ಹಿಂದಿ ಮಾಧ್ಯಮದ ಇರೋದ್ರಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ತುಂಬ ಜನ ಕರ್ನಾಟಕದಲ್ಲಿರುವಂಥ ಅಭ್ಯರ್ಥಿಗಳು ಇದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಿರ್ತಾರೆ. ಅಂಥವರಿಗೆ ನಾನೊಂದು ಟಿಪ್ಸನ್ನು ಹೇಳ್ತಾ ಈ ಒಂದು ನೋಟಿಫಿಕೇಶನ್ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಈ ಒಂದು ಸೆಷನ್ನಲ್ಲಿ ನಾನು ನಿಮ್ಗೆ ಏನು ಮಾಡ್ತಾ ಇದ್ದೇನೆ ಅಂತಂತಂದರೆ, ಇದರಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಏನಿದೆ, ಎಕ್ಸಾಮ್ ಡೇಟ್ ಎಂದಿದೆ, ಆಮೇಲೆ ಫೀಸ್ ಎಷ್ಟು, ಅಷ್ಟು ಡಿಸ್ಕಷನ್ ಮಾಡ್ತೀನಿ. ಅದರೊಂದಿಗೆ ಸಿಲೆಬಸ್ ಆಲ್ಮೋಸ್ಟ್ ಆಲ್ ಸೇಮ್ ಇರುತ್ತಾ. TET syllabus ಇದ್ರ ಸಿಲೆಬಸ್ಸು ಎರಡು ಸೇಮ್ ಇರುತ್ತೆ. ಜಸ್ಟ್ ಕ್ವಶನ್ ಪೇಪರ್ ಏನು ಸೋಷಿಯಲ್ ಸ್ಟಡಿ ಅಂತ ಇದನ್ನ ಅದು ಒಂದು ಸ್ವಲ್ಪ ಇಂಗ್ಲೀಷ್ ಮೀಡಿಯಮು, PCM ಅಂತ ಏನಿದೆ ಅದೊಂದು ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಇರುತ್ತೆ, ಇಷ್ಟೇ. ಎಸ್, ಹಾಗಾದ್ರೆ ಬನ್ನಿ, ಈ ನೋಟಿಫಿಕೇಶನ್ನು ಆಲ್ಮೋಸ್ಟ್ ಆಲ್ 2ರಿಂದ 3 ದಿನದಿಂದ ಬಂದಿದೆ. ಬಟ್ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗಿರೋದು ಇವತ್ತಿನಿಂದ. ಅರ್ಥ ಆಯ್ತಾ ರೀ? ಎಸ್, ನೋಡಿ. So duration of online application form start ಆಗಿರೋದು 27/11/2025ರಿಂದ 18/12ರವರೆಗೆ. ಕರೀತಾರೆ ಮುಂದಿನ ತಿಂಗಳು 18. Last date for submission of online application is before 18/12, ಅಂದರೆ ಅವತ್ತು ರಾತ್ರಿನೇ ಮುಗಿಯುತ್ತೆ. ತಿಳಿತಾರೆ 11:59 PM. Last date for submission of fee ಏನಪ್ಪಾ ಅಂದ್ರೆ ಅವತ್ತು ರಾತ್ರಿವರೆಗೆ. ತಿಳಿತಾರೆ. ಸೊ ಒಟ್ಟಾರೆ ನಾನು ಹೇಳ್ತಾ ಇರೋದು 18ಕ್ಕಿಂತ ಹಿಂದೆನೇ ಅಪ್ಲಿಕೇಶನ್ ಹಾಕಿರಬೇಕು. ಫೀ ಹಾಕೋದು ಒಂದು ದಿನ ಅಲ್ಲಿ ಬರುತ್ತೆ, ಅದು 18 ಲಾಸ್ಟ್ ಆಗುತ್ತೆ. ಹಂಗಾರೆ date of examination 8 February 2026 Sunday ದಿನ ಅದ. ಅರ್ಥ ಆಯ್ತಾ ರೀ? ಸೊ 8, ಎಸ್ ಹೌದು, 8 ಫೆಬ್ರವರಿ ದಿನ ಇದೆ ಇದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಪರೀಕ್ಷೆಯಲ್ಲಿ ಸಿಲೆಬಸ್ಗಿಂತ ಮುಂಚೆ ನಾನು ನಿಮಗೆ ಡೇಟ್ಸ್ ಬಗ್ಗೆ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ಕೊಟ್ಟಿದ್ದೀನಿ ಈಗ. ಅರ್ಥ ಆಯ್ತಾ ರೀ? ಸೊ ಈ ಡೇಟ್ಸ್ಗಳನ್ನ ಕಂಪ್ಲೀಟ್ ಆಗಿ ನೆನ್ಪಿಟ್ಟುಕೊಂಡ್ಬಿಡಿ, ಎಕ್ಸಾಮ್ ಕೂಡ ನಿಮಗೆ ಗೊತ್ತು. ಎಸ್, ಹಾ. ಸೊ ಇಲ್ಲಿ ನೋಡಿ, ಸೆಷನ್ಸ್ಗಳು ಯಾವಾಗ ಯಾವಾಗ ಇದಾವ ಅದನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. Central Teacher Eligibility Test the duration of online examination 27-11-2025ರಿಂದ 18-12-2025ರ ಒಳಗಡೆ ಅಪ್ಲಿಕೇಶನ್ ಹಾಕೋ ಡೇಟನ್ನು ಇದು ಹೇಳಿಕೊಟ್ಟೆ. ಇನ್ನು ಎಕ್ಸಾಮು 8ನೇ ತಾರೀಕು ನಡೀತದ. Paper-2 ಆಮೇಲೆ Paper-1 code, paper ಕೋಡ್ಗಳು ಮಾರ್ನಿಂಗ್ ಸೆಷನ್, ಈವ್ನಿಂಗ್ ಸೆಷನ್ ಇರುತ್ತಾ. 9:30ರಿಂದ 12, 2:30ರಿಂದ 5 ಇದನ್ನು ಕೊಟ್ಟಿದ್ದಾರೆ. ಎಸ್, ಹೌದು ಸರ್, ಹೌದು. ಇದು ಬುಲೆಟಿನ್ ಪಾಯಿಂಟ್ಸ್ಗಳು ಇರ್ತಾವ, ನೆನ್ಪಿಟ್ಕೊಳ್ಳಿ. ಎಸ್, ಯಾವ್ಯಾವ ಇಂಪಾರ್ಟೆಂಟ್ ಇದೆ ಅವನ್ನಷ್ಟೇ ನಾನು ಇದು ಮಾಡ್ತಾ ಇದ್ದೇನೆ. ತಿಳಿತಾರಿ. ಇನ್ನು fee structure, category general, OBC and ಏನದಾರೋ ಇವರೆಲ್ಲರೂ only Paper-1 or Paper-2 ಹೋದರೆ 1000 ರುಪೀಸು, ಎರಡು ಹೋದರೆ 1200. SC ST and disable ಎಬಿಲಿಟಿಗಳು person ಅಂತ ಏನಿರ್ತಾರೋ ಅವರನ್ನ ನಾವು ನೋಡಿದಾಗ Paper-1 ಅಥವಾ Paper-2 ಬಂದರೆ 500, ಎರಡು ಪೇಪರ್ ಬಂದರೆ 600 ಅಂತ ಇರುತ್ತೆ. ಸೊ ತುಂಬ ಇಂಪಾರ್ಟೆಂಟು, ಎಲ್ಲರೂ ಇಲ್ಲೇ ಪ್ರಾಬ್ಲಮ್ ಮಾಡ್ಕೋತಾರ. ಮೋಡ್ ಆಫ್ ಪೇಮೆಂಟ್ ಏನಂದ್ರೆ by online mode, debit card or credit card net banking ಮುಖಾಂತರ ಮಾತ್ರ ಇರುತ್ತೆ. So downloading of confirmation page. So ಯಾವಾಗಲೂ ಹೇಳ್ತೀನಿ, ಅಪ್ಲಿಕೇಶನ್ ಆದಮೇಲೆ ನಿಮ್ಮ ಕನ್ಫರ್ಮೇಷನ್ ಪೇಜನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅದನ್ನು ಪ್ರಿಂಟ್ ತೆಗೆದಿಟ್ಕೊಂಡ್ರೆ ಬಹಳ ಒಳ್ಳೆಯದು. ಅರ್ಥ ಆಯ್ತಾ ರೀ? ತಿಳಿತಾ? Yes yes, absolutely sir, absolute. ಹಾಂ ಹೌದು, ಎಸ್ ಹೌದು ಸರ್, ಹೌದು ಹೌದು. ಇನ್ನು ಕೆಲವೊಂದು ಇಲ್ಲಿ ನಿಮಗೆ ನಾನು ಹೇಳ್ತಾ ಇದ್ದೀನಿ, ಕರೆಕ್ಷನ್ ಗಿರೆಕ್ಷನ್ ಏನೇ ಇದ್ದರೂ ಕೂಡ ಅಪ್ಲಿಕೇಶನ್ ಹಾಕಿದ ಮೇಲೇ ಒಂದು ಡೇಟ್ ಬಿಟ್ಟಿರ್ತಾರೆ, ಅದನ್ನು ನೀವು ಮಾಡ್ಕೋಬೇಕು ಅಂತ ಅವರು ಅದನ್ನು ಕೊಟ್ಟಿದ್ದಾರೆ. ತಿಳಿತರಿ? ಹಾಂ. So the dates for downloading admit card will be available on CTET website. For latest website please visit CTET. So application ಹಾಕಿದ ಮೇಲೆ ಬಿಫೋರ್ the exam ನಿಮ್ದೇನು ಡೌನ್ಲೋಡ್ ಅಪ್ಲಿಕೇಶನ್ ಅಡ್ಮಿಟ್ ಕಾರ್ಡ್ ಇರ್ತದಲ್ಲ, ಆ ಅಡ್ಮಿಟ್ ಕಾರ್ಡ್ಗೋಸ್ಕರ ನೀವು ಕೂಡ ಈ ವೆಬ್ಸೈಟನ್ನು ನೀವು ಭೇಟಿ ಕೊಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಯಾವುದೇ ಥರದ ಮೋಡ್ ಆಫ್ ಬೇರೆ ರೀತಿಯಿಂದ ಇರುವುದಿಲ್ಲ. ಅರ್ಥ ಆಯ್ತಾ ರೀ? ಸೊ ಎಸ್, ಹಾಗಾದ್ರೆ ಡೇಟ್ಸ್ಗಳ ಕನ್ಫರ್ಮೇಶನ್ ಕೊಟ್ಟಿದ್ದೀನಿ ನಾನು, ತಿಳಿತಾ? ಆಲ್ವೇಸ್ ಯಾವ್ಯಾವ ಶೆಡ್ಯೂಲ್ ಪ್ರಕಾರ ನಡೀತಾವಂತ. ಇನ್ನು ನಿಮಗೆ ನಾನು ತುಂಬ ಇಂಪಾರ್ಟೆಂಟ್ ಆದಂಥದ್ದು ಏನಪ್ಪಾ ಅಂದರೆ ಎಕ್ಸಾಮಿನೇಷನ್ದು ಒಂದು ಸಿಲೆಬಸ್ ಥರ ಏನು ಬರುತ್ತೆ ನೋಡಿ, ಸ್ಟ್ರಕ್ಚರ್ ಏನಿರುತ್ತೆ ಎಕ್ಸಾಮದು. Paper-1 will be for person who intends to be teacher like 1 to 5th. 1 to 5th ಮಾಡೋರಿಗೆ Paper-1 ಇರ್ತದ, 3 6 to 8 ತಗೋರಿಗೆ Paper-2 ಇರ್ತದೆ. ಇದಂತೂ ನಿಮ್ಗೆ ಎಲ್ಲರಿಗೂ ಗೊತ್ತೇನೆ ಇರ್ತದೆ. ಇನ್ನು ನೆಕ್ಸ್ಟು Paper-1 ಏನಿದೆನೋ ಈ ಒಂದು 2.5 ಅವರ್ಸ್, 2.5 ಗಂಟೆವರೆಗೆ ಇದು ಎಕ್ಸಾಮ್ ಇರುತ್ತೆ. ತಿಳಿತಾರಿ? ಇದೊಂದು ನೆನ್ಪಿಟ್ಕೊಳ್ಳಿ. ಸೇಮ್ ಸಿಲೆಬಸ್ ಇರುತ್ತೆ. ತಿಳಿತಾರಿ? CDP ಇರುತ್ತೆ, mathematics, environment and language 1 and language 2 ಇವೆಲ್ಲ ಕಂಪಲ್ಸರಿ ಇರ್ತಾವ. ಪ್ರತಿಯೊಂದಕ್ಕೂ 30 MCQ, 30 marks, 150 marks, 150 MCQ ಇರುತ್ತೆ. ಅರ್ಥ ಆಯ್ತಾ ರೀ? ಇನ್ನು ಎಲ್ಲ ಏನದಾವಲ್ಲ, ತಿಳಿತರಿ, ಇವೆಲ್ಲವೂ ಏನದಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ ಮೇನ್ ಸಬ್ಜೆಕ್ಟ್ಸ್ಗಳಂತ ಕರೀತಾರೆ. ಇವಾಗ ಏನಂತ ಕರೀತಾರ? ಮೇನ್ ಸಬ್ಜೆಕ್ಟ್ಸ್ ಅಂತ ಕರೀತಾರ. ಈ ಮೇನ್ ಸಬ್ಜೆಕ್ಟ್ಸ್ಗಳು ಏನಿರ್ತಾವಪ್ಪ ಅಂತಂದ್ರೆ ಹಿಂದಿ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಇರ್ತಾವ. ನೆನಪಿರ್ಲಿ, ಹಿಂದಿ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ. ಆದ್ರೆ ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 ಏನದಲ್ಲ, the test items language 1 will focus on proficiency related to the medium of instruction. The test item ಅಥವಾ items of language 2 will focus on elements of the language, communication and comprehension abilities. ಇವನ್ನೆಲ್ಲವನ್ನು check ಮಾಡ್ತಿರ್ತಾರ, ನೆನಪಿರ್ಲಿ. ಅರ್ಥ ಆಯ್ತಾ ರೀ? ಸೊ ಆಪ್ಷನ್ 2 ಲ್ಯಾಂಗ್ವೇಜ್ ಏನದಲ್ಲ, ಎರಡನೇ ಲ್ಯಾಂಗ್ವೇಜ್ 1 ಅಂತೂ ಒಂದು ಕಂಪಲ್ಸರಿ ಬಂದೇ ಬಿಡ್ತದೆ ನಿಮ್ಗೆ ಅದು ಇಂಗ್ಲಿಷ್ ಅಂತೇಳಿ. ಬಟ್ ಲ್ಯಾಂಗ್ವೇಜ್ 2 ಏನದಲ್ಲ, in which you wish to appear for CTET list of languages code. So ಕನ್ನಡನ ನೀವು ಯೂಸ್ ಮಾಡ್ಕೋಬಹುದು, that is code number 7 ಇದೆ. ಲ್ಯಾಂಗ್ವೇಜ್ 2 ಆಗಿ ನೀವು ಯೂಸ್ ತಗೋಬಹುದು. ಅರ್ಥ ಆಯ್ತಾ ರೀ? ಅರ್ಥ ಆಯ್ತಾ ಇಲ್ಲಿವರೆಗೆ ಎಲ್ಲರಿಗೂ? ಇದು ಪೇಪರ್ 1 ಅದ ಬಗ್ಗೆ ಆಯ್ತು. ಇನ್ನು ಪೇಪರ್ 2 ಏನದಪ್ಪ ಅಂದ್ರೆ ಇದು ಎಲಿಮೆಂಟರಿ ಸ್ಟೇಜ್ ಒಳಗೆ ಬರ್ತದ. ಇದು ಕೂಡ 2.5 ಗಂಟೆ ತಿಳಿತರಿ, ಎಲ್ಲವೂ ಕಂಪಲ್ಸರಿ. ಇಲ್ಲಿ ಕಂಪಲ್ಸರಿ ಒಳಗಡೆ ಏನೇನು ಬರ್ತದ ನೋಡಿ, CDP ಅಂತೂ ಕಂಪಲ್ಸರಿ ಇರ್ತದ. ಈ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ತಗೋಬೇಕಾಗಿರ್ತದ. ಅದಾದ್ಮೇಲೆ ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2 ಅವೆರಡು ಇರ್ತವೆ. ಸೇಮ್ TETದಲ್ಲಿ ನೀವು ಏನ್ ಮಾಡ್ತೀರೋ ಅದೇ ಫಾರ್ಮುಲಾನು ಇಲ್ಲೂ ಕೂಡ ಆಗುತ್ತಾ, ಅದೇ ಮೆಥಡ್ ಕೂಡ ಇಲ್ಲೂ ಆಗುತ್ತಾ. ತಿಳಿತಾನೆ? ಆ ಥರದ್ದು ಎಲಿಜಿಬಿಲಿಟಿ ಮಾತಾಡ್ತೀನಿ ಸರ್, ಎಲಿಜಿಬಿಲಿಟಿ ಮಾತಾಡ್ತೀನಿ ನಾನು, ತಿಳಿತಾರಿ? ಎಸ್, ಓಕೆ. ಸೊ ಹೀಗೆ ನಾವು ನೋಡಿದ ಮೇಲೆ ಇಲ್ಲಿ ನೋಡಿ, ಸೋಷಿಯಲ್ ಸ್ಟಡಿದವರಿಗೆ ಸೋಷಿಯಲ್ ಸ್ಟಡಿ ಇರುತ್ತೆ, ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ದವ್ರಿಗೆ ಮ್ಯಾಥಮೆಟಿಕ್ಸ್ ಸೈನ್ಸ್ ಇರ್ತದ. ಇಲ್ಲಿ ಇದು ಎರಡೂ ಕೂಡಿ ಒಂದರಲ್ಲಿನೇ 60 ಕೊಡ್ತದ, ಅವ್ರಿಗೆ 60, ಇವ್ರಿಗೆ 60, ತಿಳಿತಾರಿ? So definitely so 150 marks, 150 MCQ ಇರುತ್ತೆ. ಎಸ್, ಇಲ್ಲೂ ಕೂಡ ಲ್ಯಾಂಗ್ವೇಜ್ 2 ಅನ್ನ ನೀವೇನ್ ಮಾಡ್ಕೋಬಹುದು? ಎಸ್, ಅಬ್ಸಲ್ಯೂಟ್ಲಿ, ತಿಳಿತಾರಿ? ಹಾ, ಇನ್ನು ನೋಡಿ, language of the question paper is always in Hindi and English. ಇವೆರಡರಲ್ಲೇನೆ ಇರ್ತದ, ನೆನಪಿರ್ಲಿ. ಬಟ್ ನೀವೇನ್ ಲ್ಯಾಂಗ್ವೇಜ್ ತಗೋತಿರಲ್ಲ, ಎಸ್ ಅಬ್ಸಲ್ಯೂಟ್ಲಿ ಸರ್, ಅದನ್ನ ಏನ್ ಮಾಡಿರ್ತಾರೆ ಅವರು ಕನ್ನಡದಲ್ಲಿ ಮಾಡಿರ್ತಾರೆ, ತಿಳಿತಾರಿ? ಹಾ, ಇನ್ನು validity period of the CTET certificate ಏನಿದೆ ನೋಡಿ, the validity period of CTET qualification certificate appoint will be for life time for all categories. There is no restriction number of attempts of a person can take the acquiring a CTET certificate. A person who has qualified CTET may also appear again for improving his or her score. ನೆನ್ಪಿಟ್ಕೊಳ್ಳಿ. ಸೊ ಯಾರ್ಯಾರಿಗೆ ಈಗಾಗಲೇ CTET score ಅನ್ನ ಕಡಿಮೆ ಅಂತ ಅನಿಸ್ತಾ ಇದ್ದಾನೋ ಅವ್ರು ತಮ್ಮ ಸ್ಕೋರ್ ಅನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೂ ಕೂಡ ಅವರು ಅದನ್ನ ಅಟೆಂಪ್ಟ್ ಮಾಡ್ಬೋದು ಅಥವಾ ಮತ್ತೊಮ್ಮೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಅರ್ಥ ಆಯ್ತಾ ರೀ? ಸೊ ಇನ್ನು ಎಕ್ಸಾಮಿನೇಷನ್ ಸೆಂಟರ್ಸ್ಗಳು ಏನ್ ಮಾಡಿದಾರ, 4 ಡಿಫ್ರೆಂಟ್ ಆಪ್ಷನ್ಸ್ಗಳನ್ನ ಕೊಟ್ಟಿರ್ತಾರ, ಅವತ್ತು ನೀವು ಚಾಯ್ಸ್ ಮಾಡ್ಕೋಬೇಕು. ಸೊ ಚಾಯ್ಸ್ ಎಷ್ಟು ಬೇಗ ಅಪ್ಲಿಕೇಶನ್ ಹಾಕ್ತಾರೋ ಅಷ್ಟು ಎಕ್ಸಾಮ್ ಸೆಂಟರ್ ನಿಮ್ಗೆ ಸನಿಗೆ ಬರ್ತದೆ.
ತಿಳಿತರಿ ನಾ ಹೇಳ್ತಾ ಇರೋದು? ಎಸ್. ಇಲ್ಲ, ಫೀಸ್ ಬಗ್ಗೆ ಅಂತೂ ಆಯಿತು, ವೆರಿಫಿಕೇಶನ್ ಆಲ್ಮೋಸ್ಟ್ ಆಲ್ ಮುಗ್ದದ. ತಿಳಿತರಿ? ಎಸ್. ಸೊ ಇಷ್ಟು ಇಂಪಾರ್ಟೆಂಟ್ ಅದ ಎಲ್ಲರಿಗೂ ಕೂಡ. ಅರ್ಥ ಆಯ್ತಾ ರೀ? ಇನ್ನು ಸಿಲೆಬಸ್ ಅನ್ನ ನೋಡಿದರೆ ನೀವು ನೋಡ್ತಾ ಇದ್ರಲ್ಲ, yes, absolutely sir, CTET syllabus ಅನ್ನು ಅಗದಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ. ತಿಳಿತರಿ? ಎಸ್, ಕಾನ್ಸೆಪ್ಟ್ಸ್ ಆಫ್ ಜಿಯೋಮೆಟ್ರಿ ಅದ. ಇದ್ರ PDF ಅನ್ನೇ ನಾನು ನಿಮ್ಗೆ ಕೊಟ್ಟಿರ್ತೀನಿ ನಾನು. ಅರ್ಥ ಆಯ್ತಾರೆ? ಇದ್ರ PDF ಅನ್ನೇ ನಾನು ಹಾಕಿರ್ತೀನಿ. ಇವೆಲ್ಲವನ್ನ ನೀವು ನೋಡ್ಕೊಳ್ಳಿ. ತಿಳಿತಾರೆ? ಇವೆಲ್ಲವನ್ನ ನೋಡ್ಕೊಳ್ಳಿ, ಅಗದಿ ನೀಟಂಗೆ ನಿಮ್ಗೆ ಗೊತ್ತಾಗುತ್ತಾ. ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಕೊಟ್ಟಿದ್ದಾರೆ. ತಿಳಿತರಿ? ಪ್ಯಾರಾಗ್ರಾಫ್ಸ್ ಮೇಲೆ ಕ್ವಶನ್ಸ್ಗಳು ಬರ್ತಿರ್ತಾವ ಈ ಥರ. ಆಮೇಲೆ ಈ ಕಡೆ ಎಸ್, ಹೌದು ಸರ್, ಆಲ್ಮೋಸ್ಟ್ ಸೇಮ್ ಇರ್ತದ, ಸ್ವಲ್ಪ ಡಿಫ್ರೆನ್ಸಿಯೇಷನ್ ಹಾಕಿರ್ತಾರೆ. ನಂಬರ್ ಸಿಸ್ಟಮು, ಅಲ್ಜಿಬ್ರಾ, ಜೊಮೆಟ್ರಿ, ಪೆಡಗೋಲಿಕಲ್ ಇಶ್ಯೂಸ್ಗಳು ತಿಳಿತರಿ, ಸೈನ್ಸು. ಹಾಂ, ಎಸ್, ನೋಡಿ ಪೆಡಗೋಲಿಕಲ್ ಇಶ್ಯೂಸ್ಗಳು ಕೊಟ್ಟಿದ್ದಾರೆ. ಇನ್ನು ಮತ್ತೆ ಇಲ್ಲಿ ಹಿಸ್ಟ್ರಿ ಕೊಟ್ಟಿದ್ದಾರೆ. ತಿಳಿತರಿ? ಎಸ್, ಹೌದು ಸರ್, ಹೌದು. Yes, absolutely sir, absolutely. ಹಾಂ, ಸೊ ಇಲ್ಲಿ ನೋಡ್ತಾ ಇದ್ದಾರೆ ನೀವು. ತಿಳಿತರಿ? ಸೊ ಈ ಥರ ನೀವು ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು. ಸೊ ಹೀಗೆ ಸಿಲೆಬಸ್ ಕೂಡ ನಾವು ನೋಡ್ಕೊಂಡಿದ್ದೀವಿ, ಪ್ಯಾಟರ್ನ್ ಕೂಡ ನೋಡ್ಕೊಂಡಿದ್ದೀವಿ, ಡೇಟ್ಸ್ ಕೂಡ ನೋಡ್ಕೊಂಡಿದ್ದೀವಿ. ಇನ್ನೇನು ಇಂಪಾರ್ಟೆಂಟ್ ಇಲ್ಲ. ಅಪ್ಲಿಕೇಶನ್ ಯಾವ ಥರ ಹಾಕೋದ್ರ ಬಗ್ಗೆ ಇಲ್ಲಿದೆ. ಅರ್ಥ ಆಯ್ತಾ ರೀ? ಇದನ್ನು ನೀವು ಹಿಂದೆಗಡೆ ಅಪ್ಲಿಕೇಶನಲ್ಲಿ ನೋಡ್ಕೊಂಡ್ಬಿಡ್ಬೋದು. ಇನ್ನು ನೀವು ಕರ್ನಾಟಕದಲ್ಲಿ ಎಕ್ಸಾಮ್ ಬರ್ಲಿಕ್ಕಂತ ಹೋದರೆ ಎಲ್ಲೆಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ಗಳು ಬರ್ತಾವ ಅನ್ನೋದನ್ನು ಕೂಡ ನಾವು ನೋಡ್ಕೋಬೋದು ಇಲ್ಲಿ. ಎಸ್, ಇಲ್ಲೇ ನೋಡಿ, ಕರ್ನಾಟಕ, ಬೆಂಗಳೂರು ಮತ್ತು ಹುಬ್ಬಳ್ಳಿ ಈ ಎರಡು ಪ್ರದೇಶದಲ್ಲಿ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಈ ಎರಡು ಪ್ರದೇಶದಲ್ಲಿ ಎಲ್ಲೆಲ್ಲಿ ಕರ್ನಾಟಕದಲ್ಲಿ ಬರುವಂಥವು ಬೆಂಗಳೂರು ಮತ್ತು ಹುಬ್ಬಳ್ಳಿ ಈ ಎರಡು ಪ್ರದೇಶದಲ್ಲಿ ನೀವು ಎಕ್ಸಾಮ್ ಹಾಲನ್ನು ಚೂಸ್ ಮಾಡ್ಕೋಬೋದು. ತಿಳಿತಾರನ ಆ ಥರದ್ದು? ಎಸ್. ಸೊ ಇಷ್ಟು ಆದರೆ ಆಲ್ಮೋಸ್ಟ್ ಅಲ್ಲಿ ಮುಗ್ದಂಗೆ ಆಯಿತು. ಪದೇ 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 ನಾವು ಅದನ್ನ ಇನ್ನೂ ಹೆಚ್ಚಿನ ಬಗ್ಗೆ ಮಾಹಿತಿಯನ್ನು ನಿಮ್ಗೆ ಈ PDF ನಾನು ಕೊಟ್ಟಿರ್ತೀನಿ. So thank you very much my dear friends. I hope you all understood what is the eligibility and everything. Yes, ಹೌದು ಸರ್, ಹೌದು ಹೌದು ಹೌದು. <laughs> ಹಾಂ ಸರ್, ಓಕೆ. ಸೊ ನೋಡಿ, ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಶನ್ ಏನಂತ ಅಂತಂತಂದರೆ ಇಲ್ಲಿ ನೋಡಿ. ಹೌದು ಸರ್, ಇದು ನಿಮ್ಗೆ ಗೊತ್ತೇ ಇರ್ತದಲ್ಲ, ಆಲ್ಮೋಸ್ಟ್ ಅಲ್ಲಿ ನೀವು ಅದನ್ನ ಮಾಡೇ ಬಿಟ್ಟಿರ್ತೀರ. ತಿಳಿತಾರಿ? ಎಸ್ ಸರ್, ಹೌದು ಹೌದು. ಹಾಂ, correct sir, correct sir. Okay. So ಮತ್ತೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ನನಗೆ ವಾಟ್ಸಪ್ನಲ್ಲಿ ಕಮೆಂಟ್ ಮಾಡ್ಬೋದು, ಅಥವಾ ಇಲ್ಲೇ ವಿಡಿಯೋ ಕೆಳಗಡೆನೆ ಕಮೆಂಟ್ ಮಾಡ್ಬೋದು. ಈ ಥರ ಆ ಥರದ್ದು. Yes, okay. Yes, thank you sir, thank you very much. ಹಾಂ, ಓಕೆ. ಸೊ CTETಗೋಸ್ಕರ ಟೆಸ್ಟ್ ಸೀರೀಸ್ ಅದು ಮಾಡ್ತಾರೆ. ಡೆಫಿನೆಟ್ಲಿ CTETಗೋಸ್ಕರ ನಿಮ್ಗೆ ಟೆಸ್ಟ್ ಸೀರೀಸ್ ಇರುತ್ತೆ. ಕೇವಲ 199 ರುಪೀಸ್ದಲ್ಲಿ CTETದು ಟೆಸ್ಟ್ ಸೀರೀಸನ್ನು ಮಾಡ್ತೀವಿ, ಕೇವಲ 199 ರುಪೀಸ್ ಮಾತ್ರ. ಅರ್ಥ ಆಯ್ತಾ ರೀ? ಇಂಗ್ಲೀಷ್ ಮಾಧ್ಯಮ, ಕನ್ನಡ ಮಾಧ್ಯಮ, PCMBನೂ ಇರುತ್ತೆ, ಸೋಷಿಯಲು ಇರುತ್ತೆ ನಮ್ಮಲ್ಲಿ. Okay, thank you, bye.